ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಭಾಳಷ್ಟು ರೆಸಿಪಿಗಳು ಶೇರ್ ಮಾಡ್ಕೊಲತ್ತೀನಿ ರೀ. ಎಲ್ಲ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂಡಿನಿ ರೀ. ಒಂದಲ್ಲ ಎರಡಲ್ಲ ಭಾಳ ರೆಸಿಪಿ ಶೇರ್ ಮಾಡ್ಕೊಲತ್ತೀನಿ ರೀ. ನಾಗರ ಪಂಚಮಿ ಹಬ್ಬದ ವಿಶೇಷ ರೆಸಿಪಿಗಳು ರೀ. ನಮ್ಮ ಕಡೆಗೆ ಕಂಪಲ್ಸರಿಯಾಗಿ ಎಲ್ಲರೂ ಮಾಡ್ತಿರ್ತಾರೆ. ನಮ್ಗೆ ಹಬ್ಬಕ್ಕೆ ಮಾಡೋದಾಲಿಕಂತಂದ್ರೆ ಹಬ್ಬ ಮುಗಿದ ಮೇಲೆ ಸಮೇತ ಮಾಡ್ತಾರೆ ರೀ. ಅಂದರೆ ನಡುವಿನ ಸೋಮವಾರ ರೀ ಅಂತೇಳಿ ಮಾಡ್ತಾರೆ ನಮ್ಮ ಕಲಬುರ್ಗಿ ಕಡೆಗೆ. ನಡುವಿನ ಸೋಮವಾರ ತನಕನೂ ಆ ರೆಸಿಪಿಗಳ ಮಾಡ್ತಾ ಇರ್ತಾರೆ. ಹಾಗಾಗಿ ಇವತ್ತು ನಾನು ಕೂಡ ರೆಸಿಪಿನ ಸ್ಟಾರ್ಟ್ ಮಾಡ್ಕೊತೀನಿ ರೀ. ಬಡ ಬಡ ಅಂತ ಮಾಡ್ಕೋಬೇಕೆಲ್ಲ ರೆಸಿಪಿ. ಟೈಮ್ ಆಗಿಬಿಟ್ಟದ ಈಗ ಮಧ್ಯಾಹ್ನ ಆಗೇ ಟೈಮ್. ಯಾಕಂದ್ರೆ ಮಧ್ಯಾಹ್ನನೇ ಆಗ್ಬಿಡ್ತಾರೆ ನನಗೆ ಟೈಮ್. ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ಬೇಕನ್ನೋಷ್ಟೊತ್ತಿಗೆ ರೆಸಿಪಿ ಮಾಡ್ಬೇಕಂದ್ರೆ ಮಧ್ಯಾಹ್ನನೇ ಆಗ್ಬಿಡ್ತದೆ ರೀ. ಫ್ರೆಂಡ್ಸ್, ಇವತ್ತು ನಾನು ಮಾಡೋ ರೆಸಿಪಿಗಳ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ ನಮಗೆ ಸ್ಫೂರ್ತಿ ರೀ. ನೀವು ಒಂದು ಕಮೆಂಟ್ ಹಾಕ್ತಿರಲ್ರಿ, ನಿಮ್ಮ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ರೆಸಿಪಿ ಒಳಗೆ ಹೆಚ್ಚು ಕಮ್ಮಿ ಆಗಿದ್ರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿಡ್ರಿ. ಮುಂದಿನ ರೆಸಿಪಿ ಒಳಗೆ ಮತ್ತು ಅದನ್ನು ನಾನು ಸರಿಪಡಿಸ್ಕೋತೀನಿ. ನಮ್ಮ ಕಡೆಗೆ ಯಾವ ರೀತಿ ಮಾಡ್ತೇವೆ ಅನ್ನೋದನ್ನು ಪ್ರತಿಯೊಂದು ರೆಸಿಪಿನೂ ನಾಗರ ಪಂಚಮಿ ಹಬ್ಬದ ವಿಶೇಷ ರೆಸಿಪಿಗಳ ನಮ್ಮ ಕಡೆಗೆ ಯಾವ ರೀತಿ ಮಾಡ್ತೇವಲ್ರಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಈಗ ನೋಡ್ರಿ, ಮೊದಲನೇದಾಗಿ ಏನು ಮಾಡಕತ್ತೀನಿ ಅಂದ್ರೆ MTR gulab jamun mix ಮಾಡಕತ್ತೀನಿ ರೀ. ಆದ್ರೆ gulab jamun recipe ನಾನು ಶೇರ್ ಮಾಡ್ಕೊಂಡಿರ್ಬೋದು ರೀ. ಆದ್ರೆ ಇವತ್ತು ಡ್ರೈ ಫ್ರೂಟ್ಸ್ ಹಾಕಿ ಗುಲಾಬ್ ಜಾಮೂನ್ ಮಾಡ್ಲತ್ತೀನಿ ರೀ. ಎಲ್ಲ ಥರದ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಗುಲಾಬ್ ಜಾಮೂನ್ ಮಾಡೋದು ಯಾವ ರೀತಿ ಅಂತ ತೋರ್ಸಕತ್ತೀನಿ ರೀ. MTR packet ತೊಗೊಂಡೀನಿ ರೀ. ಈಗಿದ ಪ್ಯಾಕೆಟ್ ಕಟ್ ಮಾಡಿ ಹಿಟ್ಟನ್ನು ಹಾಕೊಂಬಿಡಮ್ರಿ ಮೊದಲೇದ. ನೋಡ್ರಿ, ಒಂದು ಪ್ಯಾಕೆಟ್ ತೊಗೊಂಡೀನಿ ರೀ. ಇದು MTR gulab jamun ಹಿಟ್ಟ ಒಂದು ಪ್ಯಾಕೆಟ್ ತೊಗೊಂಡಿನಿ. ಡ್ರೈ ಫ್ರೂಟ್ಸ್ ಗುಲಾಬ್ ಜಾಮೂನ್ ಮಾಡೋ ವಿಧಾನ ನೋಡಮ್ರಿ. ಈಗ ಇದು ಮೊದ್ಲ ಇಲ್ಲೇ ನಾನು ಹಾಲು ಹಾಕೊಳಕತ್ತೀನಿ ರೀ. ಇಲ್ಲಿ ಒಂದು ಕಪ್ನ್ಯಾಗ ಒಂದಿಷ್ಟ ಹಾಲು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಿಟ್ಟು ಮಿಕ್ಸ್ ಮಾಡೋಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಲನ್ನ ಹಾಕೋಬೋದು ರೀ. ಈಗಿದು ಹಾಲು ರೀ, ನೀವು ಕಾಯಿಸಿ ಹಾಲು ಬೇಕಾದರೂ ತೊಗೋಬೋದು, ತಣ್ಣನ ಹಾಲು ಬೇಕಾದರೂ ತೊಗೋಬೋದು ರೀ. ಈಗ ಹಾಲು ಹಾಕೊಂಡು ಹಾಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳಮ್ರಿ. ಹಿಟ್ಟು ಭಾಳ ಇದು ಆಗಿ ನಾದ್ಬಾರ್ದ್ರಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಬರೇ. ನೋಡ್ರಿ, ಹಿಂಗೆ ಎಲ್ಲನೂ ಹಿಟ್ಟು ಒಂದ್ಗೂಡ್ಬೇಕ್ರಿ, ಆ ರೀತಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಗುಲಾಬ್ ಜಾಮ್ ಮಾಡೋಕೆ ಹಿಟ್ಟು ಯಾವ ಹದ ಬೇಕಲ್ರಿ, ಕರೆಕ್ಟ ಆ ಹದದೊಳಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಡ್ತೀನಿ ರೀ. ಗುಲಾಬ್ ಜಾಮೂನ್ ಹಿಟ್ಟು ಕೈಗೆ ಒಂದು ಸ್ವಲ್ಪನೂ ಅಂಟ್ಕೊಳಲ್ರಿ ಹಿಟ್ಟು ರೆಡಿ ಆದ್ಮೇಲೆ. ಈಗ ನೋಡಿದ್ರೆ ಕೈಯೆಲ್ಲ ಅಂಟ್ಕೊಂಡಂಗೆ ಅನಿಸ್ತಲ್ರಿ, ಆದ್ರೆ ಹಿಟ್ಟು ಕಲ್ಸೋದ ರೆಡಿ ಆದ್ರೆ ನಾನು ತೊಗೊಳೋಷ್ಟು ಹಾಲ ಖಾಲಿ ಐತ್ರಿ. ಇನ್ನೊಂದು ಸ್ವಲ್ಪ ಬೇಕಂದ್ರೆ ಇನ್ನೊಂದು ಚಮಚ ಹಾಲು ಆದ್ರೆ ಸಾಕಾತದ ರೀ.
ಈಗ ನೋಡ್ರಿ ಜಾಮೂನ್ ಹಿಟ್ಟ ರೆಡಿ ಆಯಿತು ನೋಡ್ರಿ. ಈ ರೀತಿ ಕಲ್ಸ್ಕೊಂಡೇನಿ ರೀ ನೋಡ್ರಿ ಇಷ್ಟ ಈ ಹತ್ತೊಳಗೆ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡಮ್ರಿ. ಇದೇ ಒಂದು ಬಟ್ಲನ ಈ ರೀತಿ ಮುಚ್ಚಿಬಿಟ್ಟ ಪಾಕ ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ ಪಾಕ ಮಾಡ್ಕೊಳಕ್ಕೆ ಒಂದು ಬೊಗಣೆ ಗ್ಯಾಸಿನ ಮ್ಯಾಗ ಇಟ್ಟೀನಿ ರೀ. ಅದಕ್ಕೆ ಈಗ ನೀರು ಹಾಕೊಳತ್ತೀನಿ ರೀ. ಪಾಕ ನಿಮ್ಗೆ ಜಾಸ್ತಿ ಕಡಿಮೆ ಬೇಕಂದಷ್ಟು ನೀರನ್ನ ಹಾಕೋಬೋದು ರೀ. ನಾನಿಲ್ಲಿ ಒಂದು ಚರಿಗೆ ಹಾಕೀನಿ ರೀ. ಈಗ ಇನ್ನೊಂದು ಅರ್ಧ ಚರಿಗೆ ನೀರು ಹಾಕೊತೀನಿ ರೀ. ನೋಡ್ರಿ ಇಷ್ಟು ಪಾಕ ಸಾಕ್ರಿ ನಮಗೆ. ನೀವು ಪಾಕ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೋದು ರೀ. ಈಗ ಇದಕ್ಕೆ ಸಕ್ಕರೆ ಹಾಕೊಳಮ್ರಿ. ಈಗ ಇದಕ್ಕೆ ನಾನು ಸಕ್ಕರೆ ಹಾಕೊಳಕತ್ತೀನಿ ರೀ. ಸಕ್ಕರೆ ರುಚಿ ನೋಡ್ಕೊಂಡು ಹೆಚ್ಚು ಕಮ್ಮಿ ಹಾಕೋಬೋದು ರೀ. ಸ್ವಲ್ಪ ತಿರುಗಿಬಿಟ್ಟ ಇದು ಸಕ್ಕರೆ ಕರಗ್ಲಾಕ್ ಬಿಡಮ್ರಿ. ನಮ್ಗೆ ಒಂದು ಎಳಿ ಪಾಕ ಅಂತಿಲ್ರಿ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದ್ರೆ ಭೀ ನಡೀತದೆ ರೀ. ಇದಕ್ಕೇನು ಪಾಕ ಬರ್ಬೇಕಂತ ಏನಿಲ್ಲ. ಜಾಮೂನ್ಕ ಸಕ್ಕರೆ ಕರಗಿ ಒಂದು 5-6 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿ ಆದ್ರೆ ಸಾಕ್ರಿ ಪಾಕ. ಈಗ ನೋಡ್ರಿ ಪಾಕ ಕುದಿಲಿಕತ್ತದ, ಸಕ್ರೆ ಅಂತೂ ಕರಗ್ಯದ ನೋಡ್ರಿ. ಪಾಕ ಕಲರ್ ಬಿ ಚೇಂಜ್ ಆಗ್ಯದ ನೋಡ್ರಿ. ನೋಡ್ರಿ ಸ್ವಲ್ಪ ಅಂಟು ಬಂದಂಗೆ ಆಗ್ಯದಲ್ರಿ. ಇಷ್ಟ ಇಟ್ಟು ಸಾಕ್ರಿ ನಮಗೆ. ಈಗ ಇದಕ್ಕೆ ಸ್ವಲ್ಪ ತರಿ ತರಿಯಾಗಿ ಒಂದ 3 ಇಲೈಚಿ ಈ ರೀತಿ ಸಿಪ್ಪಿ ಸಮೇತ ಹಾಕೊಳತ್ತೇನ್ರಿ. ಜಜ್ಜಿನಿ ಅಂದ್ರೆ ಸಿಪ್ಪಿ ಸಮೇತ ಹಾಕೊಂಡ್ರಿ ಜಜ್ಜಿಬಿಟ್ಟ. ಈಗ ಇದಕ್ಕೆ ಒಂದ ಸ್ವಲ್ಪ ನಿಂಬಿಕಾಯಿ ರಸ ಹಾಕೋಬೇಕ್ರಿ, ಒಂದು ಅರ್ಧ ಹೋಳ. ಇದು ಎದಕ್ಕಪ್ಪ ಅಂತಂದ್ರೆ ಇದು ಸಕ್ರೆ ಪಾಕ ಆದ್ರ ಬಿ ಗಟ್ಟಿ ಆಗಂಗಿಲ್ರಿ. ಹಾಗಾಗಿ ಒಂದು ಸ್ವಲ್ಪ ನಿಂಬಿಕಾಯಿ ಹುಳಿ ಆಪ್ಷನಲ್ ರೀ ಹಾಕೋಬೇಕ್ರಿ ಜಾಮೂನ್ ಮಾಡುವಾಗ. ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬಿಕಾಯಿ ಹಣ್ಣಿಂದ ರಸ ಹಾಕಿ ನೋಡ್ರಿ. ಈಗ ಪಾಕ ರೆಡಿ ಆಗ್ಯದ್ರಿ. ಈ ತೆಗೆದ ಸೈಡ್ಗೆ ಇಡಮ್ರಿ. ಈಗ ನೋಡ್ರಿ ಪಾಕ ಅಂತೂ ರೆಡಿ ಆಗ್ಯದ. ಈ ಕಡೆ ಹಿಟ್ಟು ಬಿ ಕಲ್ಸಿಟ್ಟ ಭಾಳ ತಕೈತ್ರಿ. ಪಾಕ ರೆಡಿ ಆಗೋ ತನಕ ಇಟ್ಟಿದ್ದೇವ್ರಿ. ಇಲ್ಲೇ ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕಿ ರೆಡಿ ಮಾಡ್ಕೊಂಡು ನೋಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಕಿಸ್ಮಿಸಿ, ಒಂದು 4 ಗೋಡಂಬಿ, ಸ್ವಲ್ಪ ಪಿಸ್ತಾ, ಸ್ವಲ್ಪ ಬಾದಾಮಿ, ಒಂದು 4 ಬಾದಾಮಿ, ಒಂದು 4 ಗೋಡಂಬಿ, ಒಂದು 4 ಕಿಸ್ಮಿಸಿ, ಇವೆಲ್ಲನೂ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ತೊಗೊಂಡೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲನೂ. ಈಗ ಈ ಹಿಟ್ಟನ್ನು ಒಂದು ಸ್ವಲ್ಪ ಈ ರೀತಿ ಮಿದ್ಕೊಳ್ಳಂಬ್ರಿ ಇನ್ನೊಂದು ಸ್ವಲ್ಪ ನೋಡ್ರಿ. ಈ ರೀತಿ ಮಿದ್ಕೊಂಡ ಒಂದಿಷ್ಟ ನಾವು ಜಾಮೂನ ಸಣ್ಣ ಸೈಜಿಗೆ ಮಾಡಿದ್ರೆ ಸಣ್ಣ ಸೈಜ, ದೊಡ್ಡ ಸೈಜಿಗೆ ಮಾಡಿದ್ರೆ ದೊಡ್ಡ ಸೈಜಿನಾಗ ಜಾಮೂನ್ ಹಿಟ್ಟನ್ನು ತೊಗೊಂಡ ಈ ರೀತಿ ಮಾಡ್ಕೊಳಂಬ್ರಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡು ಇದ್ರೊಳಗೆ ನಾವು ರೆಡಿ ಮಾಡ್ಕೊಂಡ್ರೆ ಡ್ರೈ ಫ್ರೂಟ್ಸ್ ಏನದಲ್ರಿ ಅದನ್ನು ಈ ರೀತಿ ಹಾಕಂಬ್ರಿ. ಹಾಕಿ ಇದನ್ನು ಕವರ್ ಮಾಡ್ಕೊಂಬಿಡಂಬ್ರಿ.
ನೋಡ್ರಿ. ಎಲ್ಲೂ ಬಿಡ್ಲಾರ್ದಂಗೆ ಕವರ್ ಮಾಡ್ಕೋಬೇಕ್ರಿ. ಇವಾಗ ಇದನ್ನು ರೌಂಡ್ ಮಾಡ್ಕೊಂಬಿಡಮ್ರಿ. ಈಗ ಇದು ರೌಂಡ್ ಮಾಡ್ಕೊಂಡೇವು ಅಂತಂದ್ರೆ ಡ್ರೈ ಫ್ರೂಟ್ಸ್ ಜಾಮೂನ್ ರೆಡಿ ಆಗಿಬಿಡ್ತದೆ ರೀ. ಈ ರೀತಿ ರೌಂಡ ಮಾಡ್ಕೊಳಮ್ರಿ ನೋಡ್ರಿ. ಇದೇ ರೀತಿ ಈಗ ಇನ್ನೊಂದು ಉಂಡಿನ ಮಾಡೋದು ತೋರಿಸ್ತೀನಿ ರೀ. ನೋಡ್ರಿ, ಈ ರೀತಿ ಮಾಡ್ಕೊಂಡ ನಾವು ರೆಡಿ ಮಾಡ್ಕೊಂಡಿರೋಂಥ ಡ್ರೈ ಫ್ರೂಟ್ಸ ನೋಡ್ಕೊಂಡು ಹಾಕ್ಬೇಕ್ರಿ. ಮತ್ತು ಡ್ರೈ ಫ್ರೂಟ್ ಜಾಸ್ತಿ ಆಯಿತು, ಹಿಟ್ಟು ಕಡಿಮೆ ಆಯ್ತಂದ್ರೆ ಇದಾಗ್ಬಿಡ್ತದ. ಈ ರೀತಿ ಇದನ್ನು ಜಾಸ್ತಿ ಆಗಿರೋ ಹಿಟ್ಟನ್ನು ಈ ರೀತಿ ತೆಕ್ಕೊಂಬಿಡಮ್ರಿ ನೋಡ್ರಿ. ತೆಕ್ಕೊಂಡ ಈ ರೀತಿ ರೌಂಡ್ ಮಾಡ್ಕೊಂಬಿಡಮ್ರಿ ನೋಡ್ರಿ. ಎಷ್ಟು ಚಂದ ರೆಡಿ ಐತಲ್ರಿ. ಇದೇ ರೀತಿ ಎಲ್ಲ ಜಾಮೂನನ್ನು ಮಾಡ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟಿನಿ ರೀ. ಈ ಕಡಾಯಿಗೆ ಈಗ ಎಣ್ಣೆ ಹಾಕೊತೀನಿ ರೀ ಜಾಮೂನ್ ಕರಿಲಕ್ಕ. ನೋಡ್ರಿ, ಇಷ್ಟ ಎಣ್ಣೆ ಹಾಕೊಂಡಿನಿ. ಈಗ ಎಣ್ಣೆ ಬಿಸಿ ಅಲ್ರಿ ಇದು. ಈಗ ನೋಡ್ರಿ, ಎಣ್ಣೆ ಬಿಸಿ ಆಗ್ಯದ. ಇದಕ್ಕೀಗ ಒಂದೊಂದು ಜಾಮೂನ್ಗಳ ಎಣ್ಣೆಗೆ ಹಾಕೋತೀನಿ ನೋಡ್ರಿ. ಎಣ್ಣೆ ಫುಲ್ ಬಿಸಿನೂ ಆಗಿರ್ಬಾರ್ದ್ರಿ, ಯಾಕಂದ್ರೆ ಮೀಡಿಯಮ್ ಫ್ಲೇಮ್ ಒಳಗನ ಫ್ರೈ ಮಾಡ್ಕೋಬೇಕ್ರಿ ಇವ. ಅಂದ್ರೆ ಚಂದ ಫ್ರೈ ಆಗ್ತಾವ್ರಿ. ಇಲ್ಲಿಕಂದ್ರೆ ಒಳಗೆ ಹಿಟ್ಟು ಹಸಿ ಇರ್ತದ್ರಿ, ಜಲ್ದಿ ಫ್ರೈ ಆಗಿಬಿಡ್ತಾವೆ, ಕಲರ್ ಚೇಂಜ್ ಆಗಿಬಿಡ್ತಾವ, ಜಾಮೂನ ಸರಿಯಾಗಿ ಫ್ರೈ ಆಗಂಗಿಲ್ಲ. ಈಗ ಒಂದೊಂದಾಗಿ ಗ್ಯಾಸ್ ಫ್ಲೇಮ್ ಫುಲ್ ಮೀಡಿಯಮ್ ಇಟ್ಟು ಫ್ರೈ ಮಾಡ್ಕೊತೀನಿ ನೋಡ್ರಿ. ಒಂದು ಸರ್ತಿಗೆ ಎಷ್ಟು ಜಾಮೂನ್ ಹಿಡಿತಾವ ಕಡಾಯಿ ಒಳಗೆ ಅಷ್ಟು ನೋಡ್ಕೊಂಡು ಹಾಕೋಬೇಕ್ರಿ. ಈಗ ಇವನ್ನ ನಿಧಾನಕ್ಕೆ ತಿರುವು ಹಾಕೋತೀನಿ ನೋಡ್ರಿ. ಭಾಳ ಜಲ್ದಿ ಫ್ರೈ ಆಗ್ತಾವ್ರಿ ಜಾಮೂನ್. ಫ್ರೈ ಮಾಡ್ಕೊಳ್ಳೋದೇನು ತಡ ಹತ್ತಂಗಿಲ್ಲ, ಜಾಸ್ತಿ ಟೈಮ್ನು ತೊಗೊಳಂಗಿಲ್ಲ ಜಾಮೂನ್ ಫ್ರೈ ಮಾಡ್ಕೊಳಕ. ಫುಲ್ ಗೋಲ್ಡನ್ ಕಲರ್ ಆಗ್ಬೇಕ್ರಿ ಇವು ಜಾಮೂನ್. ಅಲ್ಲಿ ತನಕ ಈ ರೀತಿ ಉಲ್ಟಾ ಪಲ್ಟಾ ಮಾಡ್ಕೋತ ಫ್ರೈ ಮಾಡ್ಕೊಳಮ್ರಿ. ಜಾಮೂನ್ ನೋಡ್ರಿ, ಎಲ್ಲೂ ಒಂದೇ ಒಂದು ಜಾಮೂನು ಕ್ರ್ಯಾಕ್ ಬಿಟ್ಟಿಲ್ರಿ, ಅಷ್ಟು ಚಂದ ಕರೆಕ್ಟಾಗಿ ಬಂದಾವ. ಈ ಹೋಟೆಲ್ಗಳ್ದಾಗೆಲ್ಲ ಜಾಮೂನ ಕ್ರ್ಯಾಕೇ ಇರಂಗಿಲ್ರಿ. ಅದೇ ನಾವು ಮನ್ಯಾಗ ಮಾಡಕ್ಕೆ ಹೋದ್ರೆ ಕ್ರ್ಯಾಕ್ ಬರ್ತಾವಲ್ರಿ. ಆದ್ರೆ ಇಲ್ಲಿ ನೋಡ್ರಿ, ಒಂದು ಜಾಮೂನ್ ಕ್ರ್ಯಾಕ್ ಬಂದಿಲ್ರಿ, ಅಷ್ಟು ಕರೆಕ್ಟಾಗಿ ಹೊಂಟಾವ ನೋಡ್ರಿ. ಆದ್ರೆ ನಾವು ಹಿಟ್ಟು ಕಲಸೋ ಹದದ ಮೇಲೆ ಇರ್ತದ್ರಿ ಅದು. ಕ್ರ್ಯಾಕ್ ಬರ್ಲಾರ್ದಂಗೆ ಮಾಡ್ಬೇಕಂದ್ರೆ ಈ ರೀತಿ ಏನಾರ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ರಿ, ಏನು ಕ್ರ್ಯಾಕ್ ಬರಂಗಿಲ್ರಿ ಜಾಮೂನ್. ನೋಡ್ರಿ, ಜಾಮೂನ ಯಾವ ರೀತಿ ಫ್ರೈ ಆಗ್ಯಾವ. ನಾನು ಇನ್ನೂ ಫ್ರೈ ಮಾಡಕತ್ತೀನಿ ರೀ. ನಮ್ಗೆ ಫುಲ್ ಅಂದ್ರೆ ಕಪ್ಪಗಿರ್ಬೇಕು ಒಂದು ಸ್ವಲ್ಪ, ಅಂದ್ರನ ಜಾಮೂನ್ ಕಲರ. ನಾವೀಗಿನ ಪಾಕದ ಹಾಕಿದ್ಮೇಲೆ ಇದ್ರ ಕಲರ್ ಪೂರ್ತಿ ಚೇಂಜ್ ಆಗಿಬಿಡ್ತದೆ ರೀ. ಈಗ ನೋಡೋಕೆ ಇಷ್ಟು ಕಪ್ಪು ಕಾಣಿಸಿಗತ್ತವ, ಆದ್ರೆ ಪಾಕಕ್ಕೆ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗಿಬಿಡ್ತದೆ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಈ ರೀತಿ ಚಂದ ಫ್ರೈ ಮಾಡ್ಕೋಬೇಕ್ರಿ ಇವ. ನೋಡ್ತಿರ್ಬೋದ್ರಿ ಕಲರ್ ಯಾವ ರೀತಿ ಬಂದಾವ ಇವಕ್ಕ ಜಾಮೂನ್ಕ. ಫುಲ್ ಡಾರ್ಕ್ ಕಲರ್ ಬಂದಾವ ನೋಡ್ರಿ.
ಈಗ ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ ಜಾಮೂನ್ ಅಂತೂ. ಈಗ ನಾನು ಇವ ತಕೊಂಡ್ಬಿಡ್ತೀನಿ ರೀ. ತಕ್ಕೊಂಡ ಪಾಕಕ್ಕೆ ಹಾಕೊಳಮ್ರಿ. ನೋಡ್ರಿ, ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಈಗ ಇವ ಪಾಕಕ್ಕೆ ಹಾಕೊಳಮ್ರಿ. ಇಲ್ಲಿ ನೋಡ್ರಿ, ನಾವು ರೆಡಿ ಮಾಡಿಟ್ಟಿ ಪಾಕ ಅದ ರೀ. ಬಿಸಿ ಬಿಸಿ ಇರ್ಬೇಕಾದ್ರನ ಇದಕ್ಕೆ ಪಾಕಕ್ಕೆ ಸೇರ್ಸ್ಕೊಳಮ್ರಿ. ಪಾಕನೂ ಒಂದು ಸ್ವಲ್ಪ ಬಿಸಿ ಇರ್ಬೇಕ್ರಿ, ಅಂದ್ರೆ ಪಾಕ ಎಳ್ಕೊತಾವ ಜಾಮೂನ್. ಈ ಕಡೆ ಮತ್ತು ಇವಕ್ಕೆ ಹಾಕೊಂಬಿಡಮ್ರಿ. ಇನ್ನೊಂದು ಸರ್ತಿ ಆತಾವ್ರಿ ಫ್ರೈ ಮಾಡಕ್ಕೆ, ಹಾಕೊಂಬಿಡಮ್ರಿ ಬಡ ಬಡ ಅಂತ. ಎಣ್ಣೆ ಜಾಸ್ತಿ ಬಿಸಿ ಆಗ್ಯದ, ಮತ್ತು ಕಡಿಮೆ ಮಾಡ್ಕೊಂಡ್ರಿ ಗ್ಯಾಸ್, ಯಾಕಂದ್ರೆ ಭಾಳ ಬಿಸಿ ಮಾಡ್ಕೋಬಾರ್ದ್ರಿ ಒಮ್ಮೆ. ಅದು ನೋಡ್ರಿ, ಇವ ಒಂದು ಪ್ಯಾಕೆಟ್ ಒಳಗೆ ಈಗ ನಾನು ಮಾಡಿರೋ ಸೈಜಿಗೆ ಜಾಮೂನ್ ಇವ 32 ಜಾಮೂನ್ ಆಗ್ಯಾವ ನೋಡ್ರಿ ಒಂದು ಪ್ಯಾಕೆಟ್ ಹಿಟ್ಟಿನಾಗ. ನೀವು ಇನ್ನೂ ಸಣ್ಣ ಬೇಕಂದ್ರೂ ಮಾಡ್ಕೋಬೋದ್ರಿ. ನಾನು ಸೈಜ್ ಅಷ್ಟೊಂದು ಸಣ್ಣನೂ ಮಾಡಿಲ್ರಿ, ಅಷ್ಟೊಂದು ದೊಡ್ಡೂ ಮಾಡಿಲ್ರಿ. ಹಾಗಾಗಿ 32 ಜಾಮೂನ್ ಆಗ್ಯಾವ ನೋಡ್ರಿ ಒಂದು ಪ್ಯಾಕೆಟ್ ಹಿಟ್ಟಿನಾಗ. ಸೇಮ್ ಅದೇ ರೀತಿ ಇವನು ಫ್ರೈ ಮಾಡ್ಕೊಂಡು ತೊಗೋತೀನಿ ರೀ. ನೋಡ್ರಿ, ಇವ ಮತ್ತೊಂದು ಸರ್ತಿನೂ ಫ್ರೈ ಆಗ್ಯಾವ ನೋಡ್ರಿ. ಕಲರ ಈ ರೀತಿ ಫುಲ್ ಚೇಂಜ್ ಆಗಿಬಿಟ್ಟಾವ ನೋಡ್ರಿ. ಈಗ ಇದಿಷ್ಟು ಜಾಮೂನು ಪಾಕಕ್ಕೆ ಹಾಕೊಂಬಿಡಮ್ರಿ. ನೋಡ್ರಿ, ಇವನು ಈಗ ಪಾಕಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ, ಒಂದು ಜಾಮೂನು ಕ್ರ್ಯಾಕ್ ಬಂದಿಲ್ರಿ. ನೋಡ್ರಿ, ಈಗ ಫ್ರೈ ಮಾಡಿದ ಎಲ್ಲ ಜಾಮೂನು ಪಾಕಕ್ಕೆ ಹಾಕೊಂಡಿನಿ. ಈಗ ಇವ ಪಾಕ ಕುಡಿಬೇಕಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದು ಗಂಟೆ ತನಕ ಇವಕ್ಕೇನು ಮುಚ್ಚಿದ ತೆಗೆದೇ ಬ್ಯಾಡ್ರಿ, ಒಂದು ಗಂಟೆ ಮುಚ್ಚಿಟ್ಬಿಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಆ ಜಾಮೂನ್ ಮಾಡೋದಂತ ನೋಡಿದ್ರಿ. ಈ ನಾಗರ ಪಂಚಮಿ ಹಬ್ಬ ಅಂತಂದ್ಮೇಲೆ ನಾಗರ ಪಂಚಮಿ ಹಬ್ಬಕ್ಕೆ ಕಾರ್ಚಿಕಾಯಿ ಇರ್ಲಿಕ್ಕೆ ಅಂತಂದ್ರೆ ಹಬ್ಬನೇ ಅಲ್ರಿ. ಹಾಗಾಗಿ ಈಗ ಸದಾ ಕಾರ್ಚಿಕಾಯಿ ಮಾಡೋದ ಯಾವ ರೀತಿ, ನಾನು ಕಾರ್ಚಿಕಾಯಿ ಯಾವ ರೀತಿ ಮಾಡೋದು ಅಂದ್ರೆ, ಕಾರ್ಚಿಕಾಯಿ ಅಂತಂದ್ರೆ ಹಲವಾರು ರೀತಿ ಮಾಡ್ತಾರೆ ರೀ. ನಾನು ಇವತ್ತು ಕೊಬ್ಬರಿ ಕರ್ಚಿಕಾಯಿ ಮಾಡ್ಕತ್ತೀನಿ ರೀ. ಕೊಬ್ಬರಿ ಕರ್ಚಿಕಾಯಿನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಮಂತ ಬರ್ರಿ. ಈಗ ನೋಡ್ರಿ, ನಾನಿಲ್ಲಿ ಎರಡು ಕೊಬ್ಬರಿ ತೊಗೊಂಡಿನಿ ರೀ. ಇವ ಈ ಕೊಬ್ಬರಿನ ಹೆರ್ಚಮ್ರಿ ಮೊದ್ಲ.
ಮರತಾರ.
ಮೊದ್ಲ ಈಗ ಕೊಬ್ಬರಿ ಹೆರ್ಚಕತ್ತೀನಿ ನೋಡ್ರಿ. ಈ ಕೊಬ್ಬರಿ ಗಿರ ಮಣಿಗೆ ಕೊಬ್ಬರಿ ಗಿರ್ಕೋಬೇಕ್ರಿ ಈ ರೀತಿ ನೋಡ್ರಿ. ಇಲ್ಲಿ ನಾನು ಹೆರ್ಚಿದ ಪುಡಿ ನೋಡ್ರಿ ಹೆಂಗೆ ಬಿದ್ದಲ್ರಿ. ಈ ರೀತಿ ದಪ್ಪ ದಪ್ಪ ಯತ್ನಾಗೆ ಇರ್ಬೇಕ್ರಿ ಕೊಬ್ಬರಿ ಪುಡಿ. ಈಗ ಎಲ್ಲ ಕೊಬ್ಬರಿನ ಇದೇ ರೀತಿ ಹೆರ್ಚ್ಬಿಟ್ಟು ತಗೋತೀನಿ ರೀ.
ಇವು
ಈಗ ನೋಡ್ರಿ, ಕೊಬ್ಬರಿ ಹೆರ್ಚ್ಕೊಂಡು ತೊಗೊಂಡಿನಿ ರೀ. ನೋಡ್ರಿ, ಈ ರೀತಿ ಹೆರ್ಚ್ಕೊಂಡು ತೊಗೊಂಡಿನಿ. ಇದಕ್ಕೆ ಸ್ವಲ್ಪ ಎರಡು ಇಲಾಚಿ ಈ ರೀತಿ ಜಜ್ಜಿಬಿಟ್ಟು ತೊಗೊಂಡಿನಿ ರೀ. ಸಿಪ್ಪಿ ಸಮೇತ ಇಲಾಚಿನೂ ಇದಕ್ಕೆ ಹಾಕೊಂಡಿನಿ ರೀ. ಇದಕ್ಕೆ ಸಕ್ರೆ ಹಾಕೊಳಮ್ರಿ. ಕೊಡ್ತೀನಿ ಕೊಡ್ತೀನಮ್ಮ. ಸಕ್ರೆ ಮಿಕ್ಸ್ ಮಾಡ್ಕೊಳಮ್ರಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಕ್ರೆನ ಮಿಕ್ಸ್ ಮಾಡ್ಕೊಳಮ್ರಿ.
ಈ ಚಲ್ತದ ಅಕ್ಕಿ ಕೊಡು ಸಣ್ಣ ಡಬ್ಬಿ ಕೊಡ್ಬೇಡ.
ತೆಗೆದು ಕೊಡು ನೋಡ್ರಿ, ಈ ರೀತಿ ಸಕ್ರೆನ ಮಿಕ್ಸ್ ಮಾಡ್ಕೊಂಬಿಡಮ್ರಿ.
ಮುಚ್ಚಮ್ಮ.
ರುಚಿ ಜಾಸ್ತಿ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕೋಬೋದು, ಕಡಿಮೆ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಕಡಿಮೆನೂ ಹಾಕೋಬೋದು ರೀ. ನಾನು ಕರೆಕ್ಟಾಗಿ ಹಾಕೊಂಡಿನಿ ರೀ ಸಕ್ಕರೆ ಅಂತೂ. ಈಗಿದ ಮಿಕ್ಸ್ ಮಾಡ್ಕೊಂಡ್ರಿ ಸೋಗಿ ಅಂತೂ ರೆಡಿ ಐತ್ರಿ. ಇದಕ್ಕೆ ನಾವು ಸೋಗಿ ಅಂತೇಳಿ ಕರಿತೇವ್ರಿ. ಕೊಬ್ಬರಿ ಸೋಗಿ ರೆಡಿ ಐತೆ ನೋಡ್ರಿ. ನೋಡ್ರಿ, ಮೈದಾ ಹಿಟ್ಟು ತೊಗೊಂಡಿನ್ರಿ ಕರ್ಚಿಕಾಯಿ ಮಾಡ್ಲಕ್ಕ. ಇದು ಹಿಟ್ಟ ಜರಡಿ ಹಿಡ್ಕೊಂಡು ತೊಗೊಂಡಿನ್ರಿ ಈಗ ಮೈದಾ ಹಿಟ್ಟ. ನೀವು ಬೇಕಂದ್ರೆ ಇದಕ್ಕೆ ಸೋಡಾ ಹಾಕ್ಬೋದ್ರಿ. ನಾನು ಸೋಡಾ ಅಂತೂ ಹಾಕಂಗಿಲ್ರಿ. ಸೋಡಾ ಹಾಕಿದ್ರೆ ಉಬ್ತಾವ ಅಂತೇಳಿ ಹಾಕ್ತಾರೆ ಕೆಲವೊಬ್ರು, ನಾನು ಹಾಕಲ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಹಿಟ್ಟಿಗೆ ಉಪ್ಪನ್ನ ಹಾಕೊಂಡು ನೋಡ್ರಿ.
ಅಯ್ಯೋ.
ಉಪ್ಪು ಜಾಸ್ತಿ ಹಾಕ್ಬಾರ್ದ್ರಿ, ಮತ್ತು ಸೌಳ್ ಸೌಳ್ ಆತಾವ ಕರ್ಚಿಕಾಯಿ ಎಲ್ಲ. ಈಗ ಇದಕ್ಕೆ ನೀರು ರೀ, ನೀರನ್ನು ಹಾಕಿ ಗಟ್ಟಿ ಅದನ್ನೇ ನಾದ್ಕೋಬೇಕ್ರಿ. ಇದು ಹಿಟ್ಟು ಆಳಕ್ಕಿರ್ಬಾರ್ದ್ರಿ, ಗಟ್ಟಿಯಾಗಿ ನಾದ್ಕೋತೀನಿ ನೋಡ್ರಿ ಇದು.
ಹಾಂ. ಹಾಯ್. ಹಾಂ.
ಈಗ ನೋಡ್ರಿ ಕರ್ಚಿಕಾಯಿ ಮಾಡಕ್ಕೆ ಇಲ್ಲೊಂದು ಸ್ವಲ್ಪ 1-2 ಚಮಚ ನೀರಿನಾಗ ಸಕ್ಕರೆ ಕರಗಿಸ್ಕೊಂಡಿನಿ ರೀ. ಇದು ಕರ್ಚಿಕಾಯಿ ಮಾಡಕ್ಕೆ ಬೇಕಾಗ್ತದ. ಮತ್ತು ಇದು ಬಂಡಿ ತೊಳೆದು ಬಿಟ್ಟು ತೊಗೊಂಡಿನಿ. ಈಗ ನಾವು ನಾದಿದ ಹಿಟ್ಟು ಏನದಲ್ರಿ, ಇದನ್ನು ಸ್ವಲ್ಪ ಈ ರೀತಿ ಮಿದ್ಕೊಂಬಿಡಮ್ರಿ. ಸ್ವಲ್ಪ ಇದು ಒಂದು ಚಪಾತಿ ಅಷ್ಟು ತೊಗೊಂಡ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ ಇದನ್ನು ಉಳ್ಳಿ ಮಾಡ್ಕೊಳಮ್ರಿ. ಹಿಟ್ಟ ಗಟ್ಟಿಗೆ ನಾದಿನಲ್ರಿ, ಉಳ್ಳಿ ಮಾಡ್ಕೊಂಡು ಇದನ್ನು ಲಟ್ಟಿಸ್ಕೊಳಮ್ರಿ. ಮೊದ್ಲು ಲಟ್ಟಿಸ್ಕೊಂಡ ನೋಡ್ರಿ, ಇದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊತೀನಿ ರೀ. ಅಂದ್ರೆ ನಮ್ಗೆ ಉಳ್ಳಿ ಕಡ್ಕೊಳಕ ಈಸಿ ಆಗ್ತದೆ ಈ ರೀತಿ ಲಟ್ಟಿಸ್ಕೊಂಡ್ರೆ. ಏನಿಲ್ಲ, ಮಳೆ ಬಂತ ನೋಡ್ರಿ. ಇದನ್ನು ಈ ರೀತಿ ಸುತ್ಕೊಂಡ್ಬಿಡಮ್ರಿ. ಈ ರೀತಿ ಸುತ್ತೇವು ಅಂತಂದ್ರೆ ಉಳ್ಳಿ ಕಡಿಲಕ್ಕ ಭಾಳ ಈಸಿ ಬರ್ತದೆ ರೀ. ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಇದನ್ನು ಕಟ್ ಮಾಡ್ಕೊಂಬಿಡಮ್ರಿ.
ಅಬ್ಬಿ ಅಬ್ಬಿ ಮಾಡಿ ಅಚ್ಚಿ ಮಾಡಿ ಮಾಡಿ.
ಒಂದೇ ಸರ್ತಿಗೆ ಈ ಪೀಸ್ ರೆಡಿ ಆಗಿಬಿಡ್ತಾವ್ರಿ. ನಾವು ಒಂದು ಒಂದು ಕಡ್ಕೋತ ಕುಂದ್ರ ಬದ್ಲಿ ಈ ರೀತಿ ಮಾಡಿಟ್ಕೊಂಡೇವು ಅಂತಂದ್ರೆ ಬಡ ಬಡ ಅಂತ ಅಲ್ಲಿ ಒಂದೊಂದು ಉಳ್ಳಿ ತೊಗೊಳೋದ ಲಟ್ಸ್ಕೊಳ್ಳೋದ್ರಿ ನೋಡ್ರಿ ಈ ರೀತಿ. ಈಗಿದ ಒಣದ ಮೈದಾ ಹಿಟ್ಟಿನ ಪುಡಿ ತೊಗೋಬೇಕ್ರಿ ನೋಡ್ರಿ. ಈ ರೀತಿ ಒಣದ ಮೈದಾ ಹಿಟ್ಟಿನ ಪುಡಿ ತೊಗೊಂಡ ಅದ್ರೊಳಗೆ ಈ ರೀತಿ ಸ್ವಲ್ಪ ಇದು ಮಾಡ್ಕೊಂಡು ಲಟ್ಟಿಸ್ಕೊಂಬಿಡ್ಬೇಕ್ರಿ ನೋಡ್ರಿ. ನೀವು ದೊಡ್ಡ ಮಾಡ್ತಿದ್ರ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ನಾಗ ಇದು ಮಾಡ್ಕೋಬೋದ್ರಿ, ಉಳ್ಳಿಗಳು ಕಟ್ ಮಾಡ್ಕೋಬೋದ್ರಿ. ಇವ ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕ್ರಿ ನೋಡ್ರಿ ಈ ರೀತಿ.
ಈ ರೀತಿ ಲಟ್ಟಿಸ್ಕೊಂಡ ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಟಿದ್ದ ಪೌಡ್ರ್ ಏನದಲ್ರಿ, ಇದು ಕೊಬ್ಬರಿ ಪುಡಿ, ಇದನ್ನು ಈ ರೀತಿ ಒಂದು ಚಮಚ ತೊಗೊಂಡು ಒಂದು ಚಮಚ ಪುಡಿ ಹಾಕೋಬೇಕ್ರಿ. ನೋಡಿರಿ, ಒಂದು ಚಮಚ ಪುಡಿ ಹಾಕೊಂಡೇನಿ ರೀ. ಈಗ ಇದಕ್ಕೆ ರೌಂಡ್ ಹತ್ನಾಗಿ ಸಕ್ರೆ ನೀರು ಅವಲ್ರಿ, ಸಕ್ರೆ ನೀರನ್ನ ಹಚ್ಚಿಬಿಡಮ್ರಿ. ಈ ರೀತಿ ರೌಂಡಾಗಿ ಈ ರೀತಿ ಬಳ್ಳಿಲಿಂತ ಹಚ್ಲತ್ತೀನಿ ರೀ ನಾನು. ನೀವು ಬೇಕಂದ್ರೆ ಅದು ಇದ್ರಲಿಂತನೂ ಹಚ್ಕೋಬೋದು ರೀ. ಕೆಲವೊಬ್ಬರ ಒಂದು ಕಟ್ಗಿಗೆ ಒಂದು ಸ್ವಲ್ಪ ಕಾಟನ್ ಬಟ್ಟೆ ಸುತ್ತಿನೂ ಹಚ್ತಾರೆ ರೀ. ನಾನು ಕೈಲಿಂತನ ಹಚ್ಚಿ ನೋಡ್ರಿ ನೀರು. ಈ ರೀತಿ ಹಚ್ಚಿದ್ರೆ ಇದು ಅಂಟ್ಕೊತದ ರೀ. ಈಗ ಚಂದತ್ನಾಗ ಈ ರೀತಿ ಬಳ್ಳಿಲಿಂತ ಈ ರೀತಿ ಒತ್ತಬೇಕ್ರಿ, ಬಾಯಿ ಬಿಚ್ಚಲಾರ್ದಂಗೆ ನೋಡ್ರಿ. ಈ ರೀತಿ ಬಳ್ಳಿಲಿ ಒತ್ತಿ ಈಗ ಇದನ್ನು ಕಟ್ ಮಾಡ್ಕೊಳ್ಳೋದ್ರಿ. ಈ ರೀತಿ ಇದು ಇರ್ತದೆ ರೀ, ಇದು ನೋಡ್ರಿ ಡಿಸೈನಾಗಿ ಬರ್ತದೆ ರೀ ಇದು ಕರ್ಚಿಕಾಯಿ ಮಾಡೋ ಚಮಚೆ. ಈ ಚಮಚೆಲಿಂತ ನೋಡ್ರಿ ಈಗ ಡಿಸೈನಾಗಿ ನೋಡ್ರಿ ಈ ರೀತಿ ಮಾಡ್ಕೊಂಡ್ರೆ ಡಿಸೈನ್ ಕರ್ಚಿಕಾಯಿ ರೆಡಿ ರೀ. ನೋಡ್ರಿ ಈಗ ಇದೇ ರೀತಿ ನಾನು ಇನ್ನೊಂದು ಬಿ ತೊಗೊಂಡು ನೋಡ್ರಿ. ಸೇಮ್ ಈಗ ಹೆಂಗೆ ಲಟ್ಟಿಸ್ಕೊಂಡಿನಲ್ರಿ ಅದೇ ಸೇಮ್ ಲಟ್ಸಿ ಅದೇ ಸೇಮ ತುಂಬ್ತೀನಿ ರೀ ಕರ್ಚಿಕಾಯಿ. ನೋಡ್ರಿ ಭಾಳ ಈಸಿ ರೀ ಕರ್ಚಿಕಾಯಿ ಮಾಡೋದೇನು. ನೋಡ್ರಿ ಈ ರೀತಿ ಲಟ್ಟಿಸ್ಕೊಂಡಿನಿ. ಈಗ ಇದಕ್ಕೆ ಒಂದು ಚಮಚ ಕೊಬ್ಬರಿ ಪುಡಿ ಹಾಕೋತೀನಿ. ದೊಡ್ಡ ಎಲೆ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಬ್ಬರಿ ಪುಡಿನೂ ಹಾಕೊಳಕ್ಕೆ ಬರ್ತದೆ ರೀ. ಇದು ಒಂದು ಸ್ವಲ್ಪ ಸಣ್ಣ ಸಣ್ಣವೇ ಆಗ್ಯಾವ ರೀ ನಮ್ಮ ಸೈಜ. ಈಗ ಸಕ್ರೆ ನೀರು ಹಚ್ಲತ್ತೀನಿ ರೀ.
ಡಬ್ಬಿ ಮಮ್ಮಿ
ಈಗಿದ ಮಡ್ಚಮ್ರಿ
ಮಮ್ಮಿ ಕತ್ತಮ್ಮ ಮಮ್ಮಿ ತಮ್ಮ
ನೋಡ್ರಿ. ಕರೆಕ್ಟಾಗಿ ಮಾಡಿಸಿದೆವು ಅಂತಂದ್ರೆ ಎಣ್ಣೆ ಹಾಕಿದ ತಕ್ಷಣ ಇಲ್ದ್ರ ಬಾಯಿ ಬಿಸ್ತಾವ್ರಿ ಇವ. ಬಿಚ್ಚಿದವು ಅಂತಂದ್ರೆ ಎಣ್ಣೆ ಕುಡಿತಾವ್ರಿ.
ಮಮ್ಮಿ ಪಿಲ್ಲೆ
ನಾವು ಕರೆಕ್ಟ್ ಸೈಜಿಗೆ ಮಾಡ್ಕೊಂಡು ಅಂತಂದ್ರೆ ಬಾಯಿ ಬಿಚ್ಚಲ್ರಿ. ಈಗ ಇದು ಮತ್ತು ಇದನ್ನು ಡಿಸೈನಾಗಿ ಚಮಚಲಿ ಅಂತ ಮಾಡ್ಕೊಂಬಿಡಮ್ರಿ. ನೋಡ್ರಿ ಈ ಹಿಟ್ಟ ವೇಸ್ಟ್ ಏನು ಮಾಡಲ್ರಿ, ಇದು ಹಿಟ್ಟು ಇರ್ತಲ್ರಿ, ಅದೇ ಹಿಟ್ಟಿನಾಗ ಇದನ್ನು ಈ ರೀತಿ ಮಾಡ್ಕೊಂಡು ಇಟ್ಕೊಂಡೇವು ಅಂತಂದ್ರೆ ಮತ್ತೊಂದು ಕರ್ಚಿಕಾಯಿ ಮಾಡಕ್ಕೆ ಬರ್ತದೆ ರೀ ಇದೇ ಹಿಟ್ಟಲ್ಲಿ. ನೋಡ್ರಿ ಕರ್ಚಿಕಾಯಿಗಳೆಲ್ಲ ಮಾಡಿ ರೆಡಿ ಇಟ್ಕೊಂಡು ನೋಡ್ರಿ. ಇಲ್ಲೇ ಬುಟ್ಟಿ ಒಳಗೆ ಹಾಕಿ ಇಟ್ಕೊಂಡಿನಿ, ಒಂದಷ್ಟು ಬಂಡಿ ಮ್ಯಾಗ ಇಟ್ಕೊಂಡಿನಿ ನೋಡ್ರಿ. ಕರ್ಚಿಕಾಯಿ ಮಾಡೋದಾಯ್ತು. ಈಗ ನೋಡ್ರಿ ಇವು ಕರ್ಚಿಕಾಯಿಗಳನ್ನ ಫ್ರೈ ಮಾಡ್ಕೊಳಮ್ರಿ. ಎಣ್ಣೆ ಹಾಕೊಂಡ ಒಂದು ಸರ್ತಿ ಕಡಾಯಿ ಒಳಗೆ ಎಷ್ಟು ಕರ್ಚಿಕಾಯಿ ಹಿಡಿತಾವ ನೋಡ್ರಿ ಅಷ್ಟನ್ನ ಹಾಕೊಂಡ ಫ್ರೈ ಮಾಡ್ಕೊಳಮ್ರಿ.
ಅದು ಬರ್ಬೇಕು.
ಎಣ್ಣೆ ಚಂದ ಕಾಯ್ದಿರ್ಬೇಕ್ರಿ. ನೋಡ್ರಿ, ನಾನು ಎರಡೆರಡು ಹಾಕೊಲತ್ತೀನಿ ರೀ. ಕಡಾಯಿ ದೊಡ್ಡದಿದ್ರೆ ಇನ್ನೂ ಹಾಕೋಬೋದ್ರಿ ನೀವು. ನೋಡ್ರಿ, ಈ ರೀತಿ ಫ್ರೈ ಆಗ್ಬೇಕ್ರಿ. ಮತ್ತು ಸೋಡಾ ಹಾಕಿದ್ರಪ್ಪ ಅಂತಂದ್ರೆ ಜಾಸ್ತಿ ಉಬ್ತಾವ ಅಂತಾರ್ರಿ. ಸೋಡಾ ಹಾಕ್ಲಾರ್ದೇನು ನೋಡ್ರಿ ನೀವು ಎಷ್ಟು ಚಂದ ಉಬ್ಬಿರ್ತಾವ ಅಂತ ಹೇಳ್ರಿ. ಇವ ನಾನು ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಎಷ್ಟು ಚಂದ ಉಬ್ಬ್ಯಾವ್ರಿ. ನೋಡ್ರಿ, ಸೋಡಾ ಹಾಕ್ಲಾರ್ದ ಕರ್ಜಿಕಾಯಿ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದವ ನೋಡ್ರಿ. ನಾನು ಇವತ್ತಿರೋ ಹಾಕೊಂಡೇನ್ರಿ. ಈ ರೀತಿ ನಿಮ್ಗೆ ಗೋಲ್ಡನ್ ಕಲರ್ ಬರಂಗೆ ಫ್ರೈ ಮಾಡ್ಕೋಬೇಕಂದ್ರೆ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೋದ್ರಿ. ಇಲ್ಲಿಕಂದ್ರ ಹಿಂಗೆ ಫುಲ್ ಕಲರ್ ಫುಲ್ಲಾಗಿ ಬೆಳ್ಳಗಿರ್ಬೇಕಂತ ಅನ್ಕೊಂಡ್ರೆ ನೀವು ಈಗೇನು ತೆಗಿಬೋದ್ರಿ. ನಾನು ಇನ್ನೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ತೀನಿ ರೀ. ಜಾಸ್ತಿ ಗೋಲ್ಡನ್ ಕಲರು ಇಲ್ಲ, ಈ ಕಡೆ ಜಾಸ್ತಿ ಇದನ್ನೂ ಇಲ್ರಿ. ಆ ರೀತಿ ಹಡಿ ಹಾಯ್ ನೋಡ್ರಿ, ಇದು ಎಷ್ಟು ದಪ್ಪ ಆಗಿಬಿಟ್ಟದ್ರಿ, ಕಾಣಿಸ್ತಿರ್ಬೋದ್ರಿ. ಇದು ನೋಡ್ರಿ, ಹೊಳ್ಳಿನೂ ಬೀಳಲಾಗ್ಯದ, ಅಷ್ಟು ದಪ್ಪ ಆಗಿಬಿಟ್ಟದ. ಇದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ಲತ್ತಿ ನಾನು ಈ ಸೈಡ. ನೋಡ್ರಿ, ಕಲರ್ಫುಲ್ ಕರ್ಚಿಕಾಯಿಗಳು ನೋಡ್ರಿ. ನೋಡ್ರಿ, ಈ ರೀತಿ ಫ್ರೈ ಮಾಡ್ಕೊಂಡಿನ್ರಿ ನಾನು. ಇಷ್ಟು ಕಲರ್ ಬಂದವ. ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ನೋಡ್ರಿ ಎಷ್ಟು ಖಡಕ್ಕಾಗಿ ಬಂದವ ಕರ್ಜಿಕಾಯಿ. ಈಗ ಇದೇ ರೀತಿ ನೋಡ್ರಿ ಇನ್ನೊಂದು ಸರ್ತಿ ಕರ್ಜಿಕಾಯಿ ಫ್ರೈ ಮಾಡ್ಕೊಳ್ಳೋದು ತೋರಿಸ್ತೀನಿ ರೀ. ಈ ಸರ್ತಿ ಸಣ್ಣ ಸಣ್ಣ ಇದ್ರ 3 ಹಾಕೊಲಿತೀನಿ ರೀ. ಸ್ವಲ್ಪ ಸಣ್ಣದಿತ್ತು ಅಂದ್ರಿ ಅದಕ್ಕೆ 3 ಹಾಕೊಂಡಿನಿ. ಈಗ ಸರ್ತಿ ಹಾಕೊಳಮ್ರಿ. ನೋಡ್ರಿ ಕರ್ಜಿಕಾಯಿ ಎಷ್ಟು ಚಂದ ಫ್ರೈ ಅಲ್ಲತ್ತಾವ್ರಿ. ಈಗ ನೋಡ್ರಿ ಇಲ್ಲಿ ಇಷ್ಟು ಫ್ರೈ ಮಾಡ್ಕೊಂಡಿನಿ, ಇನ್ನು ಎಷ್ಟು ಫ್ರೈ ಮಾಡವ್ವ. ಹಡೆ ಹಾಯ್ ಬೆಳಪ ಅದು ಕೊಯ್ಯಪ್ಪ ಹೊರಗೆ. ನೋಡ್ರಿ ಕಲರ್ಫುಲ್ ಆಗಿರೋ ಕರ್ಜಿಕಾಯಿ ಎಷ್ಟು ಮಸ್ತ್ನಾಗ ರೆಡಿ ಈಗ ನೋಡ್ರಿ ಕೊಬ್ಬರಿ ಕರ್ಜಿಕಾಯಿ. ಈಗ ನೋಡ್ರಿ ಕರ್ಜಿಕಾಯಿ ಮಾಡೋದಂತೂ ಐತ್ರಿ. ಈಗ ಕರ್ಜಿಕಾಯಿ ಮಾಡೋದಾಗ್ಯದ ನೋಡ್ರಿ. ಇವತ್ತು ತೆಗೆದ ಸೈಡಿಗೆ ಇಡ್ತೀನಿ ರೀ. ಈಗ ನೋಡ್ರಿ ಜಾಮೂನ್ ಮಾಡೋದಾಗ್ಯದ, ಕರ್ಜಿಕಾಯಿ ಮಾಡೋದಾಗ್ಯದ. ಈಗ ಇನ್ನೊಂದು ರೆಸಿಪಿ ಮಾಡ್ತೀನಿ ರೀ. ಏನಪ್ಪ ಅಂತಂದ್ರಿ ಡಬಲ್ ಕಾ ಬಿಟ್ಟ ರೀ. ಡಬಲ್ ಮಿಟ್ಟ ಮಾಡೋದ ಯಾವ ರೀತಿ ಅಂತ ಹೇಳಿ ನೋಡಮಂತ್ರಿ. ಈಗ ಎಲ್ಲ ರೆಸಿಪಿಗಳ sweet recipe ಆಗಿರ್ತಾವ್ರಿ ಇವತ್ತಿನ. ಈಗ ಡಬಲ್ ಮಿಟ್ಟ ಮಾಡ್ತೀನಿ ರೀ ಒಂದು ಸ್ವಲ್ಪ. ನೋಡ್ರಿ ಕರ್ಜಿಕಾಯಿ ಫ್ರೈ ಮಾಡಿದ ಎಣ್ಣೆ ಅದ ರೀ. ಇದೇ ಎಣ್ಣೆಗೆ ನೋಡ್ರಿ ನಾನೀಗ ಇವ ತೋಸ್ರಿ, ನಾವು ಇವಕ್ಕ ತೋಸ್ ಅಂತ ಕರಿತೇವ್ರಿ. ಚಾದಾಗ ತಿಲ್ಲಕ್ ತಂದಿರ್ತಾವಲ್ರಿ ಇವ. ನೋಡ್ರಿ ನಾನೀಗ ಇದೇ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂತೀನಿ ರೀ. ಭಾಳ ಜಲ್ದಿ ಫ್ರೈ ಆತಾವ್ರಿ ಇವ, ಯಾಕಂದ್ರೆ ಫ್ರೈ ಆಗಿದ್ದು ಇರ್ತಾವಲ್ರಿ, ಹಾಗಾಗಿ ಭಾಳ ಜಲ್ದಿ ಫ್ರೈ ಆತಾವ, ಹೊತ್ತು ಬಿಡ್ತಾವ್ರಿ. ನೋಡ್ಕೊಂಡ ಫ್ರೈ ಮಾಡ್ಕೋಬೇಕ್ರಿ ಇವಕ್ಕ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ಇವಕ್ಕ ತೆಕ್ಕೊಂಬಿಡ್ಬೇಕ್ರಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂದು ಇವಕ್ಕ. ಎಣ್ಣೆಗೆ ಹಾಕಿದ ತಕ್ಷಣ ಕಲರ ಚೇಂಜ್ ಆಗ್ಬಿಡ್ತಾವ್ರಿ ಇವ್ರು.
ನೋಡ್ರಿ, ಇಷ್ಟು ಫ್ರೈ ಮಾಡ್ಕೊಂಡಿನಲ್ರಿ. ಈಗ ಮತ್ತೊಮ್ಮೆ ಹಾಕೋತೀನಿ ನೋಡ್ರಿ. ಮತ್ತನು ಇವಾಗ ಫುಲ್ ಕ್ರಿಸ್ಪಿಯಾಗಿ ಬರ್ತಾವ್ರಿ ಫ್ರೈ ಮಾಡ್ಕೊಂಡು ತೆಕ್ಕೊಂಡ್ಮೇಲೆ. ಈಗ ನೋಡಿದ್ರೆ ಸಾಫ್ಟ್ ಅನ್ಸಕತ್ತವಲ್ರಿ. ಈಗ ಫ್ರೈ ಮಾಡಿದ ತಕ್ಷಣನ ಇವ ಫುಲ್ ಕ್ರಿಸ್ಪಿಯಾಗಿ ಬರ್ತಾವ್ರಿ ನೋಡ್ರಿ. 4 ತೋರ್ಸಾಕಿನ ನಾನು. ಈಗ ಸೇಮ್ ಈಗ ಅದೇ ಹಂಗೆ ಫ್ರೈ ಮಾಡ್ಕೊಂಡ್ನಲ್ರಿ, ಅದೇ ರೀತಿನೇ ಫ್ರೈ ಮಾಡ್ಕೊತೀನಿ ರೀ ಇವು.
बोलता.
ನೋಡ್ರಿ, ಈಗ ಎಲ್ಲಷ್ಟು ತೋಸ ಅದೇ ರೀತಿ ಫ್ರೈ ಮಾಡ್ಕೊಂಡು ತೊಗೋತೀನಿ ನೋಡ್ರಿ. ಫ್ರೈ ಮಾಡ್ಕೊಂಡಿದ್ದ ಕಡಾಯಿನ ತೊಗೊಂಡಿನ್ರಿ. ಅದೇ ಕಡಾಯಿ ಈಗ ಒಂದು ಸ್ವಲ್ಪ ತೊಳೆದ್ ಬಿಟ್ಟು ತೊಗೊಂಡ್ರಿ, ಯಾಕಂದ್ರೆ ಹೊತ್ತದ ಪುಡಿ ಅದು ಬೀಳುತ್ತಲ್ರಿ ಅದು ಬ್ರೆಡ್ಡಿಂದ, ಅದಕ್ಕೆ ಅದನ್ನ ತೊಳೆದ್ ಬಿಟ್ಟು ತೊಗೊಂಡಿನ್ರಿ. ಈಗ ಇದಕ್ಕೆ ನೀರು ಹಾಕೊಂಡು ನೋಡ್ರಿ. ನೋಡ್ರಿ, ಇಷ್ಟು ನೀರು ಹಾಕೊಂಡಿನ್ರಿ. ಈಗಿದ ಗ್ಯಾಸ್ ಹಚ್ಚಂಬ್ರಿ. ಇವ ನೀರ ಪಾಕ ರೆಡಿ ಮಾಡ್ಕೋಬೇಕ್ರಿ ಈಗ ಬ್ರೆಡ್ಡಿಗೆ. ಈಗ ಇದಕ್ಕೆ ಸಕ್ರೆ ಹಾಕೊಳಂಬ್ರಿ. ಸಕ್ರೆ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕೋಬೋದ್ರಿ, ಹೆಚ್ಚು ಕಡಿಮೆ. ನಾನಿಲ್ಲಿ 1 ಕಪ್ ಆಗೋಷ್ಟು ಹಾಕೊಂಡಿನ್ರಿ ಸಕ್ರಿನ. ಈಗಿದ ಸಕ್ರೆ ಕರಗ್ಬೇಕ್ರಿ. ಇದು ನಮಗೆ ಪಾಕ ಮಾಡ್ಕೊಳ್ಳೋದೇನು ಬೇಕಿಲ್ರಿ, ಬರೀ ಸಕ್ರೆ ಕರಗಿದ್ರೆ ಅಷ್ಟ ಸಾಕ್ರಿ. ಈಗ ಇವ ಬ್ರೆಡ್ ಏನವಲ್ರಿ, ಇವ ತೋಸ ಅಂದ್ರೆ ಫ್ರೈ ಮಾಡಿ ತೋಸ ಏನವಲ್ರಿ, ಇವು ಏನದ ರೀ ಈ ರೀತಿ ಮುರಿದು ಬಿಟ್ಟ ತೊಗೋತೀನಿ ರೀ. ಒಂದ್ರೊಳಗೆ ಎರಡೆರಡು ಮಾಡಿ ಇದಕ್ಕನ ಒಂದೆರಡ ಇಲೈಚಿನೂ ಬಿಚ್ಚ ಹಾಕೋತೀನಿ ರೀ ಇದಕ್ಕೆ. ಈ ಪಾಕಕ್ಕೆ ನೋಡ್ರಿ ಎರಡ ಇಲೈಚಿ ಈ ರೀತಿ ಜಜ್ಜಿಲ್ರಿ ನಾನು, ಬರೀ ಬಿಚ್ಚ ಹಾಕೊಲ್ಗತ್ತೀನಿ ರೀ. ಯಾಕಂದ್ರೆ ಕುದೀತದಲ್ರಿ, ತಾನೇ ಫ್ಲೇವರ್ ಬಿಡ್ತದ್ರಿ. ಈ ರೀತಿ ಬಿಚ್ಚ ಹಾಕೊಂಡಿನಿ. ಈಗ ನೋಡ್ರಿ ಅಷ್ಟು ಸಕ್ರೆ ಪಾಕ ರೆಡಿ ಆಗ್ಯದ್ರಿ. ಸಕ್ರೆ ಕರಿಗ್ಯದ್ರಿ. ಈಗ ನೋಡ್ತಿರ್ಬೋದು ಸಕ್ರೆ ಅಂತೂ ಕರಿಗ್ಯದ್ರಿ. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಬ್ರೆಡ್ ಏನವಲ್ರಿ, ಈ ಸಕ್ರೆ ಪಾಕಕ್ಕೆ ಹಾಕೊಂಡು ಕುದಿಸ್ಕೋಬೇಕ್ರಿ. ಈ ಪಾಕದಾಗ ಹಾಕಿ ಕುದಿಸ್ಕೋಬೇಕ್ರಿ ನೀವು ಬ್ರೆಡ್ ಎಲ್ಲ. ಈಗ ನೀವು ಬೇಕಾಗಿರೋ ಡ್ರೈ ಫ್ರೂಟ್ಸ್ ಅದು ನಿಮ್ಗೆ ಇಷ್ಟ ಬಂದಿದ್ದ ಏನಾದರೂ ಡ್ರೈ ಫ್ರೂಟ್ಸ್ ಹಾಕೊಳಂಗಿದ್ರ ಹಾಕೋಬೋದ್ರಿ, ಆಪ್ಷನ್ ಎಲ್ಲ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ ಹಾಕೋತೀನಿ ರೀ. ಸ್ವಲ್ಪ ತುಕಡಿ ಮಾಡಿ ಹಾಕೊಲತ್ತೀನಿ ರೀ.
ಅಲ್ಲೇ ಮನೆ ಮನೆ ತುಂಬ.
ಅಂದ್ರೆ ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೊಲತ್ತೀನಿ ರೀ ಗೋಡಂಬಿನ. ಕೈಲಿಂದ ಮುರಿಲತ್ತೀನಿ ನೋಡ್ರಿ ನಾನು. ಮತ್ತೊಂದು ಸ್ವಲ್ಪ ದ್ರಾಕ್ಷಿ ಹಾಕೋತೀನಿ. ದ್ರಾಕ್ಷಿಯನ್ನು ಹಾಕೊಳ್ಳೋದು ಬೇಕಾಗಲ್ರಿ, ನೀವು ಬೇಕಂದ್ರೆ ಹಾಕೋಬೋದ್ರಿ, ಒಂದೆರಡು ಟೇಸ್ಟ್ ಇರಲಿ ಅಂತ ಅನ್ಕೊಂಡ್ರೆ.
ಈ ಪಾಕ ಎಲ್ಲ ಎಳ್ಕೊಬೇಕ್ರಿ, ಅಲ್ಲಿ ತನಕ ಇವನ್ನ ಕುದಿಸ್ಕೋಬೇಕ್ರಿ. ಈಗ ಈಗ ನೋಡ್ರಿ, ಇದು ಡಬಲ್ ಕ ಮಿಟ್ಟ ಕುದಿಲಿಕತ್ತಲ್ರಿ. ಈ ಟೈಮ್ನಾಗ ಇದಕ್ಕೆ ಹಾಲನ್ನ ಹಾಕೊಲತ್ತೀನಿ ನೋಡ್ರಿ ನಾನು. ಈಗ ಹಾಲಿನ ಜೊತೆ ಕುದಿಸ್ಕೋಬೇಕ್ರಿ. ಈಗ ಎಷ್ಟೋ ತನಕ ಪಾಕದೊಳಗೆ ಕುದ್ದಲ್ರಿ. ಈಗ ಹಾಲು ಹಾಕೊಂಡೇನ್ರಿ. ಈ ಹಾಲು ಹಾಕೊಂಡ ಕುದಿಸ್ಕೊಂಡ್ರೆ ಇದ್ರ ಕಲರ ಪೂರ್ತಿ ಚೇಂಜ್ ಆಗಿಬಿಡ್ತದೆ ರೀ. ಈಗ ನೋಡ್ತಿರ್ಬೋದ್ರಿ ನೀವು ಯಾವ ರೀತಿ ಆಗ್ಯದ ಅಂತೇಳಿ. ಈಗ ಇದು ಹಾಲಿನ ಜೊತೆ ಕುದಿಲ್ರಿ. ಈ ಡಬಲ್ ಮಿಠ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ ರೀ ಇದು. ನೋಡ್ರಿ, ಈ ಹಾಲು ಹಾಕಿರಲ್ರಿ, ಹಾಲು ಪೂರ್ತಿ ಹಾಲೆಲ್ಲ ಕುಡಿಬೇಕ್ರಿ ಇದು. ಮತ್ತೀಗ ನೀರೆಲ್ಲ ಬತ್ತದ್ರಿ. ನೀರು ಬತ್ತ ಮೇಲೆ ಈಗ ಹಾಲು ಬತ್ತಬೇಕ್ರಿ. ಹಾಲು ಬತ್ತ ಮೇಲೆ ಡಬಲ್ ಮಿಠ ರೆಡಿ ರೀ. ಈಗ ನೋಡ್ರಿ, ಎಲ್ಲ ಥರದ sweet recipe ನೂ ರೆಡಿಗೆ ನೋಡ್ರಿ. ಇಲ್ಲಿ ಡಬಲ್ ಮಿಟ್ಟ, ಗುಲಾಬ್ ಜಾಮೂನ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವ ಅಂತೇಳಿ. ಫುಲ್ ಗ್ರ್ಯಾಂಡಾಗಿ ನಮಗೆ ಬೇಕ್ರಿಗೆ ಹೋದಾಗೆಲ್ಲ ಸಿಗ್ತಾವಲ್ರಿ, ಅದೇ ರೀತಿ ಗುಲಾಬ್ ಜಾಮೂನ, ಕರ್ಜಿಕಾಯಿ ಮತ್ತು ಡಬಲ್ ಮಿಟ್ಟ ನೋಡ್ರಿ, ಅದನ್ನು ಕೂಡ ಸೂಪರಾಗಿ ಬಂದದ. ಪ್ರತಿಯೊಂದು ರೆಸಿಪಿನೂ ಮಸ್ತ್ ಅಂದ್ರೆ ಮಸ್ತ್ನೇ ಆಗ್ಯಾವ ರೀ. ನೀವು ಕೂಡ ಇವತ್ತು ನಾನು ಮಾಡಿರೋ ರೀತಿ ಈ ಎಲ್ಲ ರೆಸಿಪಿಗಳನ್ನು ಮಾಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗಿರ್ತಾವ. ಇಲ್ಲಿ ನೋಡ್ರಿ, ಡಬಲ್ ಮಿಟ್ಟನು ಎಷ್ಟು ಚಂದ ಆಗ್ಯದ, ಗುಲಾಬ್ ಜಾಮೂನ್ ನೋಡ್ರಿ ಎಷ್ಟು ಚಂದ ಬಂದವ. ಈಗ ಗುಲಾಬ್ ಜಾಮೂನ್ಯಾಗ ನಾನು ಡ್ರೈ ಫ್ರೂಟ್ಸ್ ಹಾಕಿನಲ್ರಿ, ಡ್ರೈ ಫ್ರೂಟ್ಸ್ನ ಹಾಕಿದ್ದ ಜಾಮೂನ್ನ ಕಟ್ ಮಾಡಿ ತೋರ್ಸಕತ್ತೀನಿ ರೀ, ಹೆಂಗೆ ಬಂದದ ಅಂತೇಳಿ ನೋಡ್ರಿ. ಇಲ್ಲಿ ನೋಡ್ರಿ, ಡ್ರೈ ಫ್ರೂಟ್ಸ್ ನೋಡ್ರಿ ಎಷ್ಟು ಚಂದ ಹೊತ್ನಾಗಿ ಬಂದಾವ ಒಳಗೆ ಅಂತೇಳಿ. ಈ ಡ್ರೈ ಫ್ರೂಟ್ಸ್ ಹಾಕಿ ಜಾಮೂನ್ ತಿಂತಾಯಿದ್ರೆ ಮಕ್ಕಳು ಭಾಳ ಇಷ್ಟಪಡ್ತಾರೆ. ಇಡೀ ಬಿ ಕರ್ಚಿಕಾಯಿ ನೋಡ್ರಿ, ಕರ್ಚಿಕಾಯಿ ಹಾಕಿನ್ರಿ ಮೊದ್ಲು, ಅದಕ್ಕೆ ತಿಲ್ಲಕ್ರಿ ಇಲ್ಲ ಅಂತೇಳಿ ತಿನ್ನುವ. ಇಲ್ಲಿ ನೋಡ್ರಿ, ಸಂಜೆ ಮುಂದೆ ನಮ್ಮ ಸಮೃದ್ಧಿ ಸಮೂ ಆಟ ಆಡ್ಕತ್ತಾರ. ಇಲ್ಲಿ ಹೊಂಟಾಳ ನೋಡ್ರಿ ಸಮೃದ್ಧಿ. ಇಟ್ಟತಕ್ಕ ಆಟ ಆಡಿ ಸಮೂ ಅಂತ ಅಲ್ಲಿ ಆಟ ಆಡ್ಲಕತ್ತ ನೋಡ್ರಿ. ನಾವು ಹೊಲ್ದಾಗ ಈಗ ಇಟ್ಟತಾಕ ಅಲ್ಲೇ ಅವನ ಬೆಲೆಗೆ ಆಟ ಆಡಿ ಈಗ ಹೊಂಟಾಳ ನೋಡ್ರಿ ಸಮೃದ್ಧಿ. ಈಗ ನೋಡ್ರಿ, ಸಂಜೆಗೆ ಅಡುಗೆ ಅಂತಂದ್ರೆ ಒಂದಿಷ್ಟು ಏನ್ರಿ ಅನ್ನ ರೀ, ಒಂದಿಷ್ಟು ಏನ್ರ ಸಾಂಬಾರು ಮಾಡಿಬಿಡ್ತೀವಿ. ಯಾಕಂದ್ರೆ ಎಲ್ಲ ಅಡ್ಗಿನೂ ಅದ, ಅಡುಗೆ ಅಂತೂ ಏನು ಮಾಡಲ್ಲ, ಅನ್ನ ಸಾರು ಅವೆರಡು ಮಾಡಿಬಿಡ್ಬೇಕ್ರಿ. ಈಗ ಮುಂಜಾನಿದು ಆಲೂಗಡ್ಡೆ ಪಲ್ಯ ಅದ್ರಿ, ಬಿಟ್ಟು ಅಂದ್ರೆ ಅದ್ರ ಮೇಲೆ ಬಿಡ್ತೀವಿ ಇಷ್ಟು ಅನ್ನ ಮಾಡಿ. ಇಲ್ಲಿಗಂತಂದ್ರೆ ಒಂದು ಸ್ವಲ್ಪ ಒಂದು ಟೊಮೆಟೊ ಸಾರು ಅನ್ನ ಮಾಡಿಬಿಡ್ಬೇಕ್ರಿ.